ನಿಮ್ಮ ಮನೆ ಮೇಲೆ ಹಾಗೂ ವೆಹಿಕಲ್ ಮೇಲಿನ ಲೋನ್ ಇಂಟ್ರೆಸ್ಟ್ ಕಮ್ಮಿ ಆಗ್ತಾ ಇದೆ R B I repo rate ಕಮ್ಮಿ ಆಗ್ತಾ ಇರೋದ್ರಿಂದ. ಹೇಗೆ? ಫೆಬ್ರವರಿ ಏಳು ಎರಡು ಸಾವಿರದ ಇಪ್ಪತ್ತೈದು R B I repo rate ಮೇಲೆ ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ನ ಕಟ್ ಮಾಡಿ ಆರು ಪಾಯಿಂಟ್ ಎರಡು ಐದು ಪರ್ಸೆಂಟ್ಗೆ ಕಮ್ಮಿ ಮಾಡಿದ್ರು. ಕಳೆದ ಐದು ವರ್ಷದಿಂದ ಇದು ಕಮ್ಮಿ ಆಗಿರಲಿಲ್ಲ. ಅದು ಸರಿ, ರೆಪೋ ರೇಟ್ ಅಂದ್ರೆ ಏನು? ರೆಪೋ ರೇಟ್ ಕಮ್ಮಿ ಆದರೆ ನಮ್ಮ ಮೇಲಿನ ಲೋನ್ ಹೇಗೆ ಕಮ್ಮಿ ಆಗುತ್ತೆ? ಆರ್ ಬಿ ಐ ಬ್ಯಾಂಕ್ಗೆ ಲೋನ್ ಕೊಟ್ಟಾಗ ಅವರು ಆ ಲೋನ್ ಅಮೌಂಟ್ ಮೇಲೆ ಇಂಟ್ರೆಸ್ಟ್ ಚಾರ್ಜ್ ಮಾಡ್ತಾರೆ. ಈಗ ನಾವು ಬ್ಯಾಂಕಿಂದ ಲೋನ್ ತಗೊಂತೀವಿ, ಆರ್ ಬಿ ಐ ಇಂದ ಬ್ಯಾಂಕ್ ಲೋನ್ ತಗೊಳುತ್ತೆ. ಉದಾಹರಣೆಗೆ ಆರ್ ಬಿ ಐ ಅವರು ಬ್ಯಾಂಕ್ಗೆ ಆರು ಪಾಯಿಂಟ್ ಐದು ಪರ್ಸೆಂಟ್ ಇಂಟ್ರೆಸ್ಟ್ ಚಾರ್ಜ್ ಮಾಡಿದ್ರೆ ಬ್ಯಾಂಕ್ ಅವರು ನಮ್ಮ ಮೇಲೆ ಒಂದರಿಂದ ಎರಡು ಪರ್ಸೆಂಟ್ ಪ್ರಾಫಿಟ್ ಮಾರ್ಜಿನ್ ಆ್ಯಡ್ ಮಾಡಿಕೊಂಡು ಎಂಟರಿಂದ ಎಂಟೂವರೆ ಪರ್ಸೆಂಟ್ ಇಂಟ್ರೆಸ್ಟ್ ಚಾರ್ಜ್ ಮಾಡ್ತಾರೆ. ರೆಪೋ ರೇಟ್ ಆರು ಪಾಯಿಂಟ್ ಎರಡು ಐದು ಪರ್ಸೆಂಟ್ಗೆ ಕಮ್ಮಿ ಆದರೆ ನಮ್ಮ ಇಂಟ್ರೆಸ್ಟ್ ರೇಟ್ ಕೂಡ ಕಮ್ಮಿ ಆಗುತ್ತೆ. ಇ ಎಂ ಐ ಮೇಲೆ ಹಣ ಉಳಿಯೋದ್ರಿಂದ ಹಾಗೆ ಟ್ಯಾಕ್ಸ್ ಹನ್ನೆರಡು ಲಕ್ಷದವರೆಗೂ ಎಕ್ಸೆಂಪ್ಷನ್ ಇರೋದ್ರಿಂದ ಜನರ ಪರ್ಚೇಸಿಂಗ್ ಪವರ್ ಜಾಸ್ತಿ ಆಗುತ್ತೆ. ನಿಮಗೇನು ಅನ್ಸುತ್ತೆ, ಈ ಪಾಲಿಸಿ ಚೇಂಜ್ ಮಧ್ಯಮ ವರ್ಗದ ಮೇಲಿನ ಭಾರ ಕಮ್ಮಿ ಆಗುತ್ತಾ? ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ಹಾಗೆ ಈ ರೀತಿ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನನ್ನ ಚಾನಲ್ನ ಫಾಲೋ ಮಾಡಿ.